ಬನ್ನಿ ಹಂಗಾರೆ ನಿಂಗ. ಟಾಟಾ. ಹಳದಿ ಹೂವು. ಕಾಲಿ ಸ್ಕೈಮ್ ಇದು ಯಾವ್ದು? ಇದು ಸ್ಲೀಪರ್ ಬಸ್ ಅದು ಯಾವುದು? ಇಲ್ಲಿ ಮಾವಿನಗುಂಡಿಯಲ್ಲಿ ಯಾವಾಗ ನೋಡಿದ್ರು ಹೆಚ್ಚಾಗಿ ಬಸ್ಸು ಬೀಳ್ತಾನೆ ಇರುತ್ತೆ. ಇಲ್ಲಿ ಸ್ವಲ್ಪ ಡೌನ್ ಅಲ್ಲಿ ತುಂಬಾ ಇದಿದೆ, ಅಪಾಯ ಇದೆ ಅಂತ ಬೋರ್ಡ್ ಹಾಕಿರ್ತಾರೆ, ಆದ್ರೂ ಬೀಳುವಾಗ ಬೀಳ್ತಾನೆ ಇರ್ತಾರೆ. ಆ ಬಸ್ ಬಿದ್ದ ರೀತಿ ನೋಡ್ರೆ ಡ್ರೈವರ್ ಇಲ್ಲೇ ಅನ್ಸ್ತದೆ, ಡ್ರೈವರ್ ಸತ್ತು.
ಅದು ಆ ಬಸ್ ಒಳಗಡೆ ಯಾರು ಇರ್ತ್ವಾ?
ಬಸ್ಸಲ್ಲಿ ಜನ ಇರ್ತೀವಿ ಇಲ್ಲಿ, ಎಲ್ಲ ಬೆಂಗಳೂರಿಂದ ಬಂದ ಬಸ್ಸು ಅದು.
ಪಾಪ ಎಲ್ಲ ಬೆಂಗಳೂರು.
ನಾವೀಗ ಅಮ್ಮನ ಮನೆಯಿಂದ ಅತ್ತೆ ಮನೆ ಕಡೆಗೆ ಹೊರಟಿದ್ದೀವಿ. ನಾವು ಬಂದು ಒಂದು ವಾರ ಆಗಿತ್ತು ಊರಿಗೆ. ಒಂದು ವಾರ ಅಲ್ಲ, 5 ದಿವಸ, 5 ದಿವಸ ಆಗಿತ್ತು ಅಷ್ಟೇ. ಮಂಗಳವಾರ ಬಂದಿದ್ದು ನಾವು, ಇವಾಗ ಭಾನುವಾರ ಹೊರಟಿದ್ದೀವಿ. ಹಸ್ಬೆಂಡ್ ಕೂಡ ಊರಿಗೆ ಬಂದಿದ್ರು, ಅವರು ಸಿರ್ಸಿಗೆ ಹೋಗಿದ್ರು. ನಾನು ಮತ್ತು ಮಕ್ಕಳು ಅಮ್ಮನ ಮನೆಗೆ ಬಂದಿದ್ವಿ. ನಿನ್ನೆ ಅವರು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ ಅತ್ತೆ ಮನೆ ಕಡೆಗೆ.
ಈಗ ಇಲ್ಲಿ ನೋಡಿ, ಇದೆ point, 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 view point,
Sharavati ಕೊಳ್ಳ.
ಕೊಳ್ಳ ಮತ್ತೆ ಅಲ್ಲಿದ್ದು ಶರಾವತಿ ನದಿ.
ಶರಾವತಿ ವೀಕ್ಷಣೆ.
ನೋಡುವ.
ಇವಾಗ ಮಾವಿನಗುಂಡಿ ರೂಟಲ್ಲಿ ಹೋಗ್ತಾ ಇದ್ದೀವಿ. ಬರುವಾಗ ಅಲ್ಲೊಂದು ಯಾವುದೋ ಗಾಡಿ ಕೂಡ ಬಿದ್ಕೊಂಡಿದೆ, ನೋಡ್ಕೊಂಡು ಬಂದ್ವಿ. ಪಾಪ ಯಾರಿಗೇನು ಪೆಟ್ಟಾಗಿದೆಯೋ ಗೊತ್ತಿಲ್ಲ. ಹೆಚ್ಚಾಗಿ ಅಲ್ಲಿ ಯಾವಾಗಲೂ ಗಾಡಿ ಬೀಳ್ತಾ ಇರುತ್ತೆ.
ಇಲ್ಲಿ ಒಳ್ಳೆ ಕೂಲ್ ಆಗಿದೆ, ಡ್ರೈವ್ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ.
ಒಳ್ಳೆ ಮಾವಿನಗುಂಡಿ ರೋಡ್ ಚಲೋ ಇತ್ತು. ಅಮ್ಮನ ಮನೇಲಿ ತುಂಬ ಚೆನ್ನಾಗಾಗಿತ್ತು 4 ದಿವಸ. ಹಸ್ಬೆಂಡ್ ಕೂಡ ಅವ್ರ ಅಪ್ಪ ಅಮ್ಮನ ಜೊತೆಗೆ 4 ದಿವಸ ಒಳ್ಳೆ ಎಂಜಾಯ್ ಮಾಡಿದ್ರು. ಅತ್ತೆನೆಲ್ಲ ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡು ಹೋದ್ವಿ, ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಇವಾಗ ಅತ್ತೆ ಮನೆ ಕಡೆ ಹೊರಟಿದ್ದೀವಿ. ಇದು ಹಸ್ಬೆಂಡ್ ಮಾವನಿಗೆ ಕೊಡಿಸಿರೋ ಕಾರ್ ಇದು. ನಾವು ಊರಿಂದ ಬರುವಾಗ ಬಸ್ಸಿಗೆ ಬಂದಿದ್ವಿ. ಈ ಕಾರ್ ಮಾವನ್ ಕೊಡಿಸಿ 2 ವರ್ಷ ಆತ.
2 ವರ್ಷ ಆಗಿತ್ತು, 2 ಅಥವಾ 3 ವರ್ಷ.
ಮುಂದ್ಗಡೆ ನೋಡಮ್ಮ, ವ್ಯೂ ವ್ಯೂ.
ಸಖತ್ತಾಗಿತ್ತು ಫಾರೆಸ್ಟ್.
ಎರಡು ಕಡೆ ಮರ, ದಟ್ಟವಾದ ಮರ.
ಎಸಿನೇ ಬೇಡ ಇಲ್ಲ, ಆರಾಮಾಗಿ ವಿತೌಟ್ ಎಸಿ ಹೋಗ್ಲು, ಕೂಲ್ ಆಗಿತ್ತು.
ಇವಾಗಿಂತ ಸಂಜೆ ಡ್ರೈವಿಂಗ್ ಮಾಡೋದು ಮಾತ್ರ ಇನ್ನೂ ಮಸ್ತ್.
ಸಖತ್ತಾಗಿತ್ತು. ಸಣ್ಣ ಮಳೆ ಬರ್ತೀರ ಇನ್ನೂ ಮಸ್ತ್ ಇರ್ತು.
ಈ ಜಿಂಜರ್ ಮಳೆ ಮಳೆ
ಜೂನ್ ಫಸ್ಟ್ ಮಳೆ.
ಇನ್ನು ಚಲೋ ಆಗ್ತದೆ. ಆವಾಗಂತೂ ಮರಗಳು ಫುಲ್ಲು ಹಸಿ ಹಸಿಯಾಗಿರ್ತಾವ.
ಖುಷಿ, ನೀನು ಡ್ರೈವ್ ಕಲ್ತ್ಕೊಂಡಾಗ ಇಲ್ಲಿ ಡ್ರೈವ್ ಮಾಡ್ಲು.
ಹಸಿರಾಗಿರ್ತು.
ಹಾ, ಮಸ್ತ್. ಅದು ಫೀಲ್.
ಇವಾಗ ಮಾವಿನಗುಂಡಿ ಹತ್ರ ಒಂದ್ಸರಿ ಇಳಿದಿದ್ದಾಯಿತು. ಇಲ್ಲೇ ಕೂತಿದ್ದೀನಿ, ಒಂಥರ ವಾಂತಿ ಬರೋ ಥರ ಆಗ್ತಾ ಇದೆ ಅಂತ ಹೇಳಿದಾಗ ಯಜಮಾನ್ರು ಗಾಡಿ ನಿಲ್ಲಿಸಿದ್ದಾರೆ. ಇಲ್ಲೇ ಕೂತಿದ್ದೀನಿ, ಸ್ವಲ್ಪ ತಂಪಿದೆ ಇಲ್ಲಿ. ಕರ್ವಿಂಗಲ್ಲಿ ಇಲ್ಲಿ ವಾಂತಿ ಬರೋ ಥರ ಆಗುತ್ತೆ, ಒಂಥರ ಹೊಟ್ಟೆ ತೊಳಸ್ದಂಗೆ ಆಗುತ್ತೆ ಇಲ್ಲಿ. ನೋಡಿ, ಮಕ್ಕಳಿಬ್ಬರು ಒಳಗಡೆ ಕೂತಿದ್ದಾರೆ. ಇಲ್ಲಿ ಕೆಳಗಡೆ ಯಾರೋ ಕೂತ್ಕೊಂಡಿದ್ದಾರೆ. ನಾಯಿ ಎಲ್ಲ ಇಟ್ಕೊಂಡು ಆರಾಮಾಗಿ ಈ ತಂಪಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಒಬ್ಬರು ಎರಡು ನಾಯಿ ಇಟ್ಕೊಂಡು. ಇಲ್ಲಿಂದ ಈಗ ನಮ್ಮ ಪಯಣ ಸಿರ್ಸಿ ಕಡೆಗೆ. ಈಗ ಹತ್ತತ್ರ ಅತ್ತೆ ಮನೆ ಹತ್ರ ಬಂದ್ವಿ. ಹೆಬ್ಬಳ್ಳಿ ರೂಟಲ್ಲಿ ಹೋಗ್ತಾ ಇದ್ದೀವಿ ನಾವು. ಇದು ಒಂಥರ ಕಾಡು. ಇಲ್ಲಿ ಯಾರು ಗೊತ್ತಿಲ್ಲದಿದ್ದವ್ರು ಹೋದರೆ ಮತ್ತೆ ಮನೆಗೂ ಹೋಗಿ ಮುಟ್ಟೆಲ್ಲ, ತಿರುಗಿ ಹೋಗೋದು ಕೂಡ ಕಷ್ಟ.
ಸಿರ್ಸಿ ಸಿರ್ಸಿ
ಇವತ್ತು ಈ ಕಾರಿಗೆ ನಾವು ಹೊಟ್ಟೆಗೆ ಹಾಕಿದ್ದೆ.
ಬಾಡಿ
ಪೆಟ್ರೋಲ್ ಖರ್ಚು ನಾ ಕೊಟ್ಟೆ ನಿಮಗೆ.
ನೀವು ಒಳ್ಳೆ ಕೆಲಸ ಮಾಡಿ.
ಇವತ್ತು ಒಂದು ದಿವಸ ಈ ಕಾರಿಗೆ ನಾ ಹೊಟ್ಟೆಗೆ ಹಾಕಿದ್ದೆ.
ದೇವರು ಒಳ್ಳೇದು ಮಾಡಬೇಕು.
ಯಾರಿಗೆ?
ಪೆಟ್ರೋಲ್ ಎಷ್ಟು? ಪೆಟ್ರೋಲ್ ಎಷ್ಟು? ಡೀಸೆಲ್ ಎಷ್ಟು?
ಪೆಟ್ರೋಲ್ ಇತ್ತು.
ಪೆಟ್ರೋಲ್ ಎಷ್ಟು? ಅನ್ನ ಕೊಟ್ಟಿಲ್ಲ. ಅನ್ನ ಅಂದ್ರೆ ಫುಡ್, ಅದಕ್ಕೆ ಪೆಟ್ರೋಲ್ ಎಷ್ಟು? ಆದ್ರೆ ಫುಡ್ ಪೆಟ್ರೋಲ್ ಆಕ್ಚುಲಿ ನೀರಂತಾನೆ
ಇಲ್ವಾ?
ಅಪ್ಪ ಬಟ್ಟೆ ಗಿಟ್ಟೆಲ್ಲ ಆಮೇಲೆ ತಕೊಳ್ಳೋದು.
ಇರ್ತಾರೆ.
ಅಮೇರಿಕ ತಾವರೆ ಅವನೇ ಇದಿಲ್ಲಿ.
ಹೆಂಗ್ ನಿಂತ್ಕೊತಿತ್ತ?
ಗುಂಡಣ್ಣ ಅವ, ಗುಂಡಮಾಲ ಚಂದ ಇದ್ದಲ್ಲ.
ರಾಶಿ ಕಲರ್ ನೋಡು, ಎಷ್ಟು ಚಂದ ಇದ್ದಳು.
ಬ್ಲ್ಯಾಕ್ ಕಲರ್, ದೊಡ್ಡ ನಾಯಿ.
ಎಲ್ಲ ಮಸ್ತ್ ಇದ್ಯಲ್ಲ ನೀನು. ಅದು ಪಾಪ, ಅದು ಹತ್ರ ಹೋದ್ರೆ ಅದಕ್ಕೆ ಅದರ ಹತ್ರನೂ ಹೋಗಿ ಫ್ರೆಂಡ್ಶಿಪ್ ಮಾಡುತ್ತೆ.
ಅದು ಬ್ರೌನಿ ಶೈನ್ ಇದೆ, ಅದು ಶೈನ್ ಇದೆ.
ಮರೀನಾ?
ಹಾಂ.
ಹೌದಾ? ಅದ್ರ ಹತ್ರ ಹೋಗಿ ಮಾತಾಡ್ಸಿಕೆ.
ಆಕಳಂಗೆ ಇತ್ತು ಮುಖ.
ಊಟ ಮಾಡ್ಕೊಂಡು ಹೋಗಿ ಮಾತಾಡ್ಸಿಕೆ ಅವ್ರ. ಅದು ಇವಾಗ ಓಡ್ತಿದ್ವಲ್ದ, ಅದನ್ನು ಮಾತಾಡ್ಸಲ್ದ, ನೀನು ಮಾತಾಡ್ಸ, ಆಮೇಲೆ ವಾಕಿಂಗಿಗೆ ಹೋಗು.
ಅದ್ರಲ್ಲಿ ಬಿಟ್ಟಾಕಿರೋದು ಮತ್ತೆ ಹೋಗ್ತಿಲ್ಲಲ್ಲ ಇಲ್ಲಿ. ನಂಗೆ ಸಾಂಬಾರು ಹೊರಡು. ನಮ್ಗೆ ಹೆದರಿಕೆಲ್ಲ.
ಎಂತೂ ಮಾಡ್ತಿಲ್ಲ ಅದು ಗನಸ್ತ. ಚಂದ ಇದೆ ಅಲ್ಲ?
ಹಾಂ, ಚಲೋ ಕಲರ್.
ಇಲ್ಲಿ ಕೂತ್ಕೊಂಡು ಮಸ್ತ್ ಮಜಾ ಬತ್ತಲ್ದ ಹೊರಗಡೆ
ಒಳ್ಳೆ ಆಗ್ತದೆ.
ಎಲ್ಲ ಹೊರಗಡೆ ನೋಡ್ತಾ ಕೂತ್ಕೊಂಡು ನಡಿದೆ,
ವ್ಯೂ ನೋಡು, ಎಂತ ಒಳ್ಳೆ ವ್ಯೂ.
ಸಖತ್ತಾಗಿತ್ತು. ಇವಾಗ ನಾವು ತೋಟದ ಕಡೆಗೆ ಹೊರಟಿದ್ದೀವಿ, ನಾನು, ಯಜಮಾನ್ರು ಮತ್ತು ಆರುಷಿ. ಇದೇ ಪಪ್ಪಳೆ ಮಾಡೋದೇ ನೀವು ತಕೋಗೋದ ದೊಡ್ಡ ದೊಡ್ಡ ಪಪ್ಪಳೆ ಹಣ್ಣು.
ಇದೇ ನೋಡಿ, ಆ್ಯಕ್ಚುಲಿ ಚಿಕ್ಕ ಸೈಜ್ ಚೆನ್ನಾಗಿತ್ತು ಇದು, ಅದು ದೊಡ್ಡ ಸೈಜ್.
ಹ್ಞೂ, ಮಸ್ತಿತ್ತು ಮಾತ್ರ ಹಣ್ಣು. ಎಂತ ತಿಂಡಿ ಹಿಡ್ಕೊಬತ್ತಿದ್ದೆ ಹಂಗೆ. ಮನೆ ಮುಂದೆ ಇಲ್ಲಿ ಅಂಗಳದಲ್ಲಿ ಪಪ್ಪಳೆ ಗಿಡ ಬೆಳೆಸ್ಕೊಂಡಿದ್ದಾರೆ. ಇದು ಬೇರ್ ಹಲಸು. ಹಾಗೆ ಇದು ಅತ್ತೆಯ ತರಕಾರಿಯ ಕೈ ತೋಟ. ಬೆಂಡೆ, ಡಬಲ್ ಬೀನ್ಸ್ ಅಂತ ಇದು ಅಲ್ಲ, ಅಂಗಿ ಕಸೆ, ಉದ್ದ ಬೀನ್ಸು.
ಹ್ಞೂ
ಎಷ್ಟು ಸ್ಲೋ ಹೋಗ್ತಿದ್ಯಾ, ಬೇಗ ಹೋಗು.
ಹೋಗಿ ಇದೆಲ್ಲ ಅತ್ತೆ ಬೆಂಡೆ ಗಿಡ ಎಲ್ಲ ಹಾಕಿದ್ದಾರೆ. ಇಲ್ಲಿ ಬೀನ್ಸ್ ಇದೆ, ಡಬಲ್ ಬೀನ್ಸು ಅನಿಸ್ತು.
ಹ್ಞೂ
ನೋಡಿ ಇಲ್ಲಿ ಬೀನ್ಸ್ ಹಾಕ್ಕೊಂಡಿದೆ. ಇದೆಲ್ಲ ನೋಡಿ ಬೆಂಡೆ ಗಿಡ, ಬೆಂಡೆಕಾಯಿ ಹಾಕ್ಕೊಂಡಿದೆ. ಇದೊಂದು ಬೆಳೆಯೋದಿಕ್ಕೆ ಬಿಟ್ಟಿದ್ದಾರೆ ಅನಿಸುತ್ತೆ, ಮತ್ತು ಗಿಡ ಮಾಡೋದಕ್ಕೆ. ಹಾಗೆ ಅಲ್ಲಿ ಬದನೆಕಾಯಿ ಹಾಕ್ಕೊಂಡಿದೆ. ಹಾಗೆ ಇಲ್ಲಿ ಹಸಿಮೆಣಸು, ಬದನೆಕಾಯಿ, ಗದ್ದೆಲೆಲ್ಲ ಬೆಂಕಿ ಹಾಕಿದ್ದಾರೆ. ಹಲಸಿನಕಾಯಿ.
ಅವನ ಹತ್ರ ಹತ್ತಲ ಹಾಕಿದ್ದಾರೆ.
ಇಷ್ಟು ಸಣ್ಣ ಮಾವಿನ ಮರಕ್ಕೆ ಮಾವಿನಕಾಯಿ ಇದಕ್ಕೂ ಇಲ್ಲಿ ನೋಡಿ, ಇಲ್ಲಿ ಪುಟ್ಟ ಮಾವಿನ ಗಿಡದಲ್ಲಿ ಮಾವಿನಕಾಯಿ ಹಾಕ್ಕೊಂಡಿದೆ.
ಅದು ಎಂತ ಮಾವಿನಕಾಯಿನ.
ಎಂಥ ಮಾವಿನಕಾಯಿ, ನೆಲದವರೆಗೂ ತಾಗಿದ್ದಪ್ಪ. ಅದನ್ನೆಲ್ಲ ನೆಲದವರೆಗೂ ತಾಗಿದೆ. ಒಂದೆಲಗ ಇದೆ ಇಲ್ಲಿ, ಪಾರಮ್ ಒಂದೆಲಗ ಎರಡೂ ಇದೆ. ಇದು ಪೊರ್ಕೆ ಎಲ್ಲ ಮಾಡ್ತಾರಲ್ಲ ಆ ಗಿಡ ಇದು. ಹಾಗೆ ಈ ಕಡೆ ಲಿಂಬು ಹಾಕ್ಕೊಂಡಿದೆ ಗಿಡದಲ್ಲೆಲ್ಲ. ಇದು ಬೆಂಗಳೂರು ಕಡೆ ಎಲ್ಲ ಸಿಗೋ ಥರ ಪೊರ್ಕೆಯನ್ನು ಮಾಡೋಂಥ ಇದು ಗಿಡ. ಇದರಿಂದನೇ ರೆಡಿ ಮಾಡ್ತಾರಂತೆ ಪೊರ್ಕೆ. ಇಲ್ಲೂ ಕೂಡ ಮಾಡಿದ್ರು ಲಾಸ್ಟ್ ಟೈಮು. ಇಲ್ಲಿ ಫುಲ್ ಒಂದೆಲಗ ತುಂಬ ಇದೆ.
ನೋಡಿ, ಇಲ್ಲೆಲ್ಲ ಒಂದೆಲ್ಗ ಚಟ್ನಿ ತಂಬಳಿ ಎಲ್ಲ ಮಾಡೋಕೆ ಸಖತ್ತಾಗಿರುತ್ತೆ. ಕೆಳಗಡೆ ಇನ್ನೊಂದು ಥರ ಒಂದೆಲ್ಗನೂ ಇದೆ. ಇದು ಕೊಟ್ಟಿಗೆ. ಹಾಗೆ ಬತ್ತೆ ಇಲ್ಲೆಲ್ಲ ಓಪನ್ ಅಂತ ಅರ್ಶಿ. ಓ, ಈ ಮಾವಿನ ಮರದಲ್ಲೂ ಮಾವಿನಕಾಯಿ ಆಗಿದೆ. ಬನ್ನಿ, ಕೊಟ್ಟಿಗೆಗೆ ಹೋಗಿ ನೋಡೋಣ.
ಕರು ಇಲ್ಲ.
ಕರು ಇಲ್ಲಿ ಎರಡು ಹಸು ಇದೆ ಕೊಟ್ಟಿಗೆಯಲ್ಲಿ. ಮೇವು ತಂದು ಹಾಕಿದ್ದಾರೆ, ಬಾಳೆ ಎಲೆ, ಹಸಿ ಎಲ್ಲ.
ಇಲ್ಲಿ ಮೇಲ್.
ಇಲ್ಲಿ ಅತ್ತೆ ಅಮೇರಿಕಾ ತಾವರೆ ಎಷ್ಟೊಂದು ಬೆಳೆಸಿದ್ದಾರೆ.
ಸ್ಟ್ರಾಬೆರಿ ಮುಂಚೆ ಆಗ್ತಿತ್ತಲ್ಲ, ಆಗ್ತಿಲ್ಲ.
ಹೂ ತುಂಬ ಬಿಟ್ಟಿದೆ ಇಲ್ಲಿ. ನಂಗೆ ಗೊತ್ತಿಲ್ಲ, ಆಯಿ ಹತ್ರ ಕೇಳು ಆಯ್ದ ಹೇಳಿ. ಇವೆಲ್ಲ ಸೇವಂತಿಗೆ ಗಿಡಗಳು. ಇಲ್ಲೊಂದು ಹುಲ್ಲಿನ ಗೋದನೆ ಹಾಕಿದ್ದಾರೆ. ಭತ್ತ ಬೆಳೀತಿದ್ರು ಅದಕ್ಕೆ. ಈಗೂ ಭತ್ತ ಬೆಳೆಸ್ತ್ವ ಕೆಳಗೆ, ಕೆಳಗೆ ಗದ್ದೆಯಲ್ಲಿ. ಅಲ್ಲಿ ಹುಲ್ಲಿನ ಗೋದನೆ ಇದ್ದಲ್ಲಿ ನೆಲ್ಲಿಕಾಯಪ್ಪಲ್ಲಿ. ಎಂತ ಹೆಸ್ರನ್ನ? ಶೈನಿ ಮಗಳು ಇದು, ವೈಟ್ ಕಲರ್ ಬ್ರೌನಿ ಶೈನಿ. ಗಾಯ ಮರಕ್ಕೂ ಒಳ್ಳೆ ಕಸ್ತೂರಿ ಬಂದು ಗಾಯ ಮರಕ್ಕೆ.
ಫಾಸ್ಟಾಗಿ ಬಂದ್ಬಿಟ್ಟು.
ಗಾಯ ಬೀಜ ಇದಿಲ್ಲ, ಕಸ್ತೂರಿ ಮಾತ್ರ ಬಿಟ್ಟಿದೆ ಎರಡು ಮರದಲ್ಲಿ. ಇದು ಸಣ್ಣದು. ಗೇರು ಮರದಲ್ಲೆಲ್ಲ ಕಸ್ತೂರಿ ಬಿಟ್ಟಿದೆ ನೋಡಿ. ಇವನ ಜೊತೆಗೇ ಬರ್ತಾನೆ, ಪಕ್ಕದ ಮನೆಯವನಂತೆ ಅವನು, ಇಲ್ಲೇ ಇರೋದು. ಬಿಳಿ ಮುಳ್ಳೆಣ್ಣೆಲ್ಲ ಆಗ ಮುಗಿದಿದೆ, ಇಲ್ಲಿ ಕೊಯ್ದಾಗಿದೆ. ನೋಡಿ, ಯಾರು ಋಷಿ ವಿಡಿಯೋ ಮಾಡುವವಳು.
ಅಮ್ಮ ನೀವಿಟೆಟ್.
ಡಮ್ಮಿ ಮೊಬೈಲಲ್ಲಿ. ಗದ್ದೆಗೆಲ್ಲ ಫುಲ್ ಬೆಂಕಿ ಹಾಕಿದ್ದು.
ಬೆಂಕಿ ಹಾಕ್ತಾ ಇದ್ದಾರೆ.
ಹೌದಲ್ಲ, ಬೆಂಕಿ ಹಾಕ್ತಾ ಇದ್ದಾರೆ ಶಂಕರನ ಕಡೆಯವರು. ನೀರಿದ್ದ ಬಾವಿಲಿ. ಹಸ್ನಕಾಯಿ ಚಲೋ ಬಂದಕ್ಕು ಇಲ್ಲಿ. ಹಸ್ನಕಾಯಿ ಚಲೋ ಬಂದಕ್ಕು ಇಲ್ಲಿ. ಎಲ್ಲ ಮರಕ್ಕೂ ಹಸ್ನಕಾಯಿ ಇದು ಬೆಳದಿಲ್ಲ ಅಷ್ಟೇ.